Hello friends, welcome to my channel S K garden tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತು ನಮ್ಮ ವಿಡಿಯೋದಲ್ಲಿ ಗಿಡಗಳ ಗಿಡಗಳಿಗೆ ಯಾವ ಥರದ ಗೊಬ್ಬರ ಯಾವುದು ಬೆಸ್ಟ್ ಅಂತ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡ್ತೀನಿ. ನಾವು ಮನೇಲೆ ಯಾವ್ಯಾವ ಗೊಬ್ಬರಗಳನ್ನ ತಯಾರು ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕೂಡ ಹೇಳ್ತೀನಿ. ಯಾವ ಗಿಡಕ್ಕೆ ಯಾವ ಗೊಬ್ಬರ ಸೂಪರ್ ಆಗಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಗಿಡ ಬೆಳೆಸೋರಿಗೆ ಎಲ್ಲರಿಗೂ ದೊಡ್ಡ ಪ್ರಾಬ್ಲಮ್ ಏನಂದ್ರೆ ಈ ಗೊಬ್ಬರದ್ದೇ ಇರುತ್ತೆ. ಎಷ್ಟು ಕೆಲವರಂತೂ ತುಂಬಾ ಖರ್ಚು ಮಾಡ್ತಾರೆ. ಆ ಖರ್ಚು ಮಾಡ್ಲಾರ್ದೆ ಸಿಂಪಲ್ ಆಗಿ ನಾವು ಮನೇಲೆ ಯಾವ ತರ ತಯಾರು ಮಾಡ್ಕೊಳ್ಬೋದು ಅಂತ ನಿಮ್ಗೆ ಒಂದೆರಡು ಮಾತಲ್ಲೇ ನಿಮ್ಗೆ ತಿಳಿಸ್ಕೊಡ್ತೀನಿ. ಬೇಕಿದ್ರೆ ಸ್ಕಿಪ್ ಮಾಡ್ಲಾರ್ದೆ ಕೊನೆ ತನಕ ನೋಡಿ, ಇಲ್ಲ ನನಗೆಲ್ಲ ಗೊತ್ತಿದೆ ಅನ್ನೋದಿದ್ರೆ ನೀವು ಸ್ಕಿಪ್ ಮಾಡಿಬಿಟ್ಟು ಬೇರೆ ವಿಡಿಯೋ ನೋಡ್ಬೋದು. ನೋಡಿ ಫ್ರೆಂಡ್ಸ್, ಇದು ವರ್ಮಿ ಕಂಪೋಸ್ಟ್. ಈ ವರ್ಮಿ ಕಂಪೋಸ್ಟ್ ಅಲ್ಲಿ ಎನ್ ಪಿ ಕೆ ಎಲ್ಲದು ಸೂಪರ್ ಆಗಿರುತ್ತೆ. ಎನ್ ಪಿ ಕೆ ಅನ್ನೋದು ಒಂದು ಗಿಡಕ್ಕೆ ಬೇಕಾಗುವ ಪರಿಪೂರ್ಣವಾದ ಒಂದು ಪೋಷಣೆ ಸಿಗುವಂತ ಒಂದು ಗೊಬ್ಬರ ಅಂತ ಹೇಳ್ಬೋದು. ಈಗ ಗೊಬ್ಬರದಲ್ಲಿ ಸಾಧಾರಣವಾಗಿ ಒಂದೊಂದು ಗೊಬ್ಬರದಲ್ಲಿ ಒಂದೊಂದು ಜಾಸ್ತಿ ಇರುತ್ತೆ. ಈ ವರ್ಮಿ ಕಂಪೋಸ್ಟ್ ಅಲ್ಲಿ ಮಾತ್ರ ನಮ್ಗೆ ಎಲ್ಲದೂ ಗಿಡಗಳಿಗೆ ಬೇಕಾಗುವ ಪೋಷಕಗಳೆಲ್ಲ ಸಿಕ್ಕುತ್ತೆ ಇದರಲ್ಲಿ, ಓಕೆನಾ. ಇದನ್ನ ತಯಾರು ಮಾಡ್ಕೊಳ್ಳೋದು ಸಿಂಪಲ್ ಆಗಿ ನಾವು ಮನೇಲೆ ಮಾಡ್ಕೊಳ್ಬೋದು. ಹೇಗೆ ಅಂತ ಹೇಳ್ತೀರೇನೋ, ಒಂದ್ ವೇಳೆ ನೀವು ವರ್ಮಿ ಕಂಪೋಸ್ಟ್ ಹೊರಗಡೆಯಿಂದ ತಗೊಂಬಂದಿದ್ರೆ ಅದ್ ಮಣ್ಣಲ್ಲಿ ಮಿಕ್ಸ್ ಮಾಡಿದ್ರೆ ಅದರಲ್ಲಿರೋ ಮೊಟ್ಟೆಯಿಂದ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಸೆಗಣಿನ ಸ್ವಲ್ಪ ಮಣ್ಣಲ್ಲಿ ಕಲಸ್ಬಿಟ್ಟು ಒಂದ್ ಕಡೆ ಇಟ್ರೆ, ಅಂದ್ರೆ ಅದು ಸ್ವಲ್ಪ ತೇವಾಂಶ ಇರ್ಬೇಕು, ಆವಾಗ ಒಂಚೂರು ಬೆಲ್ಲದ ನೀರೇನಾರು ಹಾಕ್ತಾ ಇದ್ರೆ ಒಂದ್ ಹದಿನೈದು ಇಪ್ಪ ಒಂದ್ ತಿಂಗಳಲ್ಲಿ ಅದರಲ್ಲಿ ವರ್ಮ್ ಸುಟ್ಟತ್ತೆ, ನಾವು ಬೆಳೆಸ್ಕೊಳ್ಬೋದು. ನೆಕ್ಸ್ಟ್ ಬೆಸ್ಟ್ ಏನಂತ ಹೇಳಿದ್ರೆ ಕೌಡಂಗ್ ಕಂಪೋಸ್ಟ್. ಮೊನ್ನೆ ಒಬ್ರು ಕೇಳಿದ್ರು, ಅಕ್ಕ ಸೆಗಣಿಯಿಂದ ಕೌಡಂಗ್ ಕಂಪೋಸ್ಟ್ ತಯಾರು ಮಾಡೋದು ಹೇಗೆ ಅಂತ ಕೇಳಿದ್ರು. ಇದ್ರ ಬಗ್ಗೆ ನಾನು ಕಂಪ್ಲೀಟ್ ಆಗಿ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೀನಮ್ಮ. ಇವತ್ತು ಇದ್ರ ಬಗ್ಗೆ ಒಂದೆರಡು ಮಾತು ಮಾತ್ರ ಹೇಳ್ತೀನಿ. ನಿಮ್ಗೆ ಕೌ ಮೆನ್ಯೂರ್ ಅನ್ನೋದು ಸಾ ಹಳ್ಳಿ ಕಡೆ ಇದ್ದವರಿಗೆ ಸಾಮಾನ್ಯವಾಗಿ ಸಿಗುವಂಥದ್ದೇ. ಒಂದ್ ವೇಳೆ ಸಿಟಿಲಿ ಸಿಟಿಲಿ ಇದ್ದೀರಾ ಸಿಗಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಸಿಕ್ಕುತ್ತೆ. ಅದು ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಇದು ಕೂಡ ಗಿಡಗಳಿಗೆ ಬೇಕಾಗುವ ಎಲ್ಲಾ ಆ ಪೋಷಣೆಗಳು ಕೂಡ ಸಿಗುವಂತ ಒಂದು ಗೊಬ್ಬರ. ಅಂದ್ರೆ ವರ್ಮಿ ಕಾಂಪೋಸ್ಟ್ ಬಿಟ್ರೆ ನಮ್ಗೆ ಕೌಡಂಗ್ ಕಾಂಪೋಸ್ಟ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಕೂಡ ಬೆಸ್ಟ್ ಆಗಿ ತರಕಾರಿ ಗಿಡಗಳಿಗಾಗ್ಲಿ, ಹೂವಿನ ಗಿಡಗಳಿಗಾಗ್ಲಿ, ಹಣ್ಣಿನ ಗಿಡಗಳಿಗಾಗ್ಲಿ ಯಾವ ಗಿಡಕ್ಕೂ ಬೇಕಾದ್ರೆ ಹಾಕ್ಬೋದು. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಹಳೇ ಗೊಬ್ಬರ ಆಗಿರ್ಬೇಕು, ಹೊಸದ್ ಮಾತ್ರ ಆಗಿರ್ಬಾರ್ದು. ಕನಿಷ್ಠ ಒಂದ್ ಆರು ತಿಂಗಳಾರು ಆಗಿರ್ಬೇಕು. ಆಮೇಲೆ ಇದು ಘನಜೀವಾಮೃತ, ಹಸಿ ಸೆಗಣಿಯಿಂದ ತಯಾರು ಮಾಡಿರುವಂತ ಘನಜೀವಾಮೃತ. ಇದು ಬೇಕು ನಿಮ್ಗೆ ವಿಡಿಯೋ ಕಂಪ್ಲೀಟ್ ಆಗಿ ಮಾಹಿತಿ ಬೇಕು ಅಂದ್ರೆ ಕಾಮೆಂಟಲ್ಲಿ ಕೇಳಿ, ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ, ಓಕೆನಾ. ಇದನ್ನ ನಾವು ಒಂದ್ಸರ್ತಿ ಮಾಡಿ ಇಟ್ಕೊಂಡ್ರೆ ಕನಿಷ್ಠ ಪಕ್ಷ ಒಂದು ಆರು ತಿಂಗಳ ತನಕ ಯೂಸ್ ಮಾಡ್ಬೋದು. ಆರು ತಿಂಗಳಾದ್ರ ಮೇಲೆ ಇದ್ರದ್ದು ಸ್ವಲ್ಪ ಪವರ್ ಕಮ್ಮಿ ಆಗುತ್ತೆ, ಅಷ್ಟೇ ಬಿಟ್ಟರೆ ಇನ್ನೇನಾಗಲ್ಲ. ನೀರ್ ಹಾಕಿ ಅದನ್ನ ಮಣ್ಣಲ್ಲಿ ಹಾಕಿಟ್ರೆ ಮತ್ ಪುನಃ ಗೊಬ್ಬರ ಅದು ಇದಾಗುತ್ತೆ, ಏನಂದ್ರೆ ಗೊಬ್ಬರದ ತರ ಆಗುತ್ತೆ, ಅದ್ರಲ್ಲಿ ಏನ್ ಪ್ರಾಬ್ಲಮ್ ಇರಲ್ಲ. ಆದ್ರೆ ಘನ ಜೀವಾಮೃತದ ಕೆಲಸ ಮಾತ್ರ ಅದು ಮಾಡಲ್ಲ. ಘನ ಜೀವಾಮೃತ ಸ್ವಲ್ಪ ಸಪ್ರೇಟ್ ಆದ ಒಂದು ಇದಿರುತ್ತೆ. ಏನಂದ್ರೆ ಅದಕ್ಕೆ ಆ ನಾವು ಎಲ್ಲದೂ ಹಾಕಿರ್ತೀವಿ, ಕಡಲೆ ಹಿಟ್ಟು, ಬೆಲ್ಲ, ಗೋಮೂತ್ರ ಇದೆಲ್ಲ ಹಾಕೋದ್ರಿಂದ ಇದಕ್ಕೆ ದನ ಸೆಗಣಿ ಗೊಬ್ಬರನೇ ಜಾಸ್ತಿ ಶಕ್ತಿ ಇದೆ ಅಂದ್ರೆ ಇದರಲ್ಲಿ ಇನ್ನೂ ಶಕ್ತಿ ಇರುತ್ತೆ. ಇದನ್ನ ಉಂಡೆ ಮಾಡಿ ಇಟ್ಕೊಂಡು ನಾವು ಬೇಕಾದಾಗ ಪುಡಿ ಮಾಡಿ ಹಾಕ್ಬೋದು, ಇಲ್ಲ ನಾವು ಒಣಸ್ಕೊಂಡು ಪುಡಿ ಮಾಡ್ಕೊಂಡು ಕೂಡ ಮಾಡ್ಕೊಳ್ಬೋದು. ಆದ್ರೆ ಇದು ಯಾವುದೇ ಕಾರಣಕ್ಕೂ ನಾವು ಬಿಸಿಲಲ್ಲಿ ಇಡಬಾರ್ದು. ಬಿಸಿಲಲ್ಲಿ ಇಟ್ಟರೆ ಏನಾಗುತ್ತೆ ಅಂದ್ರೆ ಅದರಲ್ಲಿರೋದೆಲ್ಲ ಆ ಸತ್ತೋಗುತ್ತೆ. ಆದ್ರೆ ಕೆಲವು ಸೂಕ್ಷ್ಮ ಜೀವಿಗಳೆಲ್ಲ ಇರುತ್ತೆ, ಅದೆಲ್ಲ ಸತ್ತೋಗುತ್ತೆ. ಇದೀಗ ಸ್ವಲ್ಪ ನೀರಿಗೆ ಟಚ್ ಆದ್ರೆ ಸಾಕು, ನೀರ್ ಸ್ವಲ್ಪ ಇದಾದ್ರೆ ಅವೆಲ್ಲ ಪುನಃ ಹ್ಮ್ ಆಕ್ಟಿವ್ ಆಗಿ ಹೋಗುತ್ತೆ. ಗಿಡಗಳಿಗೆ ಬೇಕಾದ ಎಲ್ಲ ಪೋಷಣೆಗಳು ಮೆಲ್ಲಗೆ ಕೊಡುತ್ತೆ. ಈಗ ಬೇರೆ ಗೊಬ್ಬರಗಳು ಒಂದೊಂದು ನೋಡೋಣ. ಇದು ಆರ್ಗಾನಿಕ್ ಎನ್ ಪಿ ಕೆ. ಇದನ್ನ ಬೇಕಾದ್ರೆ ನೀವು ಹೊರಗಡೆ ಮಾರ್ಕೆಟಿಂದ ತರಲೇಬೇಕು. ಈ ಆರ್ಗಾನಿಕ್ ಎನ್ ಪಿ ಕೆ ಈ ತರ ಕಾಳು ಕಾಳು ತರ ಇರೋದು ನಾವು ಮನೇಲಿ ಮಾಡ್ಕೊಳಕ್ಕಾಗಲ್ಲ. ಆದ್ರೆ ಕೌಡಂಗ್ ಕಂಪೋಸ್ಟಲ್ಲಾಗ್ಲಿ, ಈ ವರ್ಮಿ ಕಂಪೋಸ್ಟಲ್ಲಾಗ್ಲಿ, ಇವರೆಲ್ಲದರಲ್ಲೂ ಎನ್ ಪಿ ಕೆ ಇರುತ್ತೆ, ಅದನ್ನು ಕೂಡ ಹಾಕ್ಬೋದು. ಅಷ್ಟೆಲ್ಲ ಮಾಡ್ಕೊಳಕ್ಕೆ ತಾಳ್ಮೆ ಇಲ್ದಿದ್ದವರು ಈ ತರದೊಂದು ಆರ್ಗಾನಿಕ್ ಎನ್ ಪಿ ಕೆ ತಂದು ಇಟ್ಕೊಂಡ್ರೆ ನೀವು ಒಂದ್ ನಾಲ್ಕು ನಾಲ್ಕು ಕಾಳು ಎಲ್ಲ ಗಿಡಗಳಿಗೂ ಹಾಕ್ಬೋದು, ಏನ್ ಪ್ರಾಬ್ಲಮ್ ಇರಲ್ಲ. ಆರ್ಗಾನಿಕ್ ಎನ್ ಪಿ ಕೆ ಅಂತೇಳಿ ನೋಡ್ಬಿಟ್ಟು ತಗೊಳ್ಳಿ, ಕೆಲವ್ದು ಎನ್ ಪಿ ಕೆ ಕೆಮಿಕಲ್ಸ್ ಕೂಡ ಇರುತ್ತೆ. ನೆಕ್ಸ್ಟ್ ಇದು mustard cake powder. Mustard cake ಅಂದ್ರೆ ನಿಮ್ಗೆ ಗೊತ್ತಲ್ಲ ಎಲ್ಲರಿಗೂ. ಈ ಸಾಸಿವೆ ಇರುತ್ತೆ ನೋಡಿ, ಸಾಸಿವೆ ಎಣ್ಣೆ ತೆಗೆದ ಮೇಲೆ ಅದು ಹಿಂಡಿ ಬರುತ್ತಲ್ಲ, ಆ ಹಿಂಡಿನ ಪುಡಿ ಮಾಡಿ ಮಾರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಆ ದೊಡ್ಡ ದೊಡ್ಡ ತುಂಡು ಕೂಡ ಕೂಡ ಮಾಡ್ತಾರೆ. ಇದು ಹಳ್ಳಿ ಕಡೆ ಎಲ್ಲ ದನಗಳಿಗೆ ಎಮ್ಮೆಗಳಿಗೆಲ್ಲ ಹಾಕ್ತಾ ಇರ್ತಾರೆ, ಎಲ್ಲ ಕಡೆ ಸಿಕ್ಕುತ್ತೆ, ಹಳ್ಳಿಗಳಿಗೆ ಕೂಡ ಸಿಕ್ಕುತ್ತೆ ಇದು. ಒಂದ್ ವೇಳೆ ನೀವು ಸಿಟಿಲಿ ಇದ್ದೀರಿ ಸಿಕ್ಕಲ್ಲ ಅಂದ್ರೆ ನೀವು ಆನ್ಲೈನ್ ಅಲ್ಲಿ ತರ್ಸ್ಕೊಬೋದು. ಒಂದೊಂದು ಮುಷ್ಟಿ ನಾವು ನೀರಲ್ಲಿ ನೆನೆಸ್ಬಿಟ್ಟು ಆ ನೀರನ್ನ ಗಿಡಗಳಿಗೆ ಹಾಕಿದ್ರೆ ಸಾಕು, ಒಳ್ಳೆ ಚೆನ್ನಾಗಿ ಅದು ಬೆಳೆಯುತ್ತೆ. ಆಮೇಲೆ ಇದು ಬೋನ್ ಮೀಲ್. ಬೋನ್ ಮೀಲ್ ಬಗ್ಗೆ ಕೂಡ ನಾನು ಕಂಪ್ಲೀಟ್ ಆಗಿ ವಿಡಿಯೋ ಮಾಡಿದ್ದೀನಿ. ನಿಮಗೆ ಬೇಕಂತ ಹೇಳಿದ್ರೆ ಇನ್ನೊಂದು ಕೂಡ ವಿಡಿಯೋ ಮಾಡಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವ ತರ ಏನು ಹೇಗೆ ಮನೇಲಿ ಮಾಡ್ಕೊಳ್ಬೋದು ಅಂದ್ರೆ ಈ ತಿನ್ನೋರು ನಾನ್ ವೆಜ್ ತಿನ್ನೋರು ಇರ್ತಾರಲ್ಲ ಅಂಥವ್ರಿಗೋಸ್ಕರ. ವೆಜ್ಗಳಾದ್ರೆ ಹೇಗೂ ತಪ್ಪಿದ್ದಲ್ಲ, ಅವರು ಬೇರೆ ಇದ್ ಮಾಡ್ತಾರೆ, ನಾನ್ ವೆಜ್ಗಳು ಇರ್ತಾರಲ್ಲ ಅಂಥವ್ರು ಮನೆಯಲ್ಲೇ ಮಾಡ್ಕೊಬೋದು. ಈ ಬೋನ್ ಮೀಲ್ ಕೂಡ ಗಿಡಗಳಿಗೆ ಒಳ್ಳೆ ಸಂಪೂರ್ಣವಾದ ಒಂದು ಪೋಷಣೆ ಸಿಕ್ಕುವಂಥದ್ದು. ನೆಕ್ಸ್ಟು ಬನಾನಾ ಪೀಲ್, ಬಾಳೆಹಣ್ಣಿನ ಸಿಪ್ಪೆ ಪೌಡ್ರ್. ಇದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದ್ದೆ, ಬೇಕಾದ್ರೆ ಮುಂದೆ ಕೂಡ ವಿಡಿಯೋ ಮಾಡೋಣ. ಯಾಕಂದ್ರೆ ಹೊಸ ಹೊಸಬ್ರು ಬರ್ತಾ ಇರ್ತಾರಲ್ಲ ಚಾನಲ್ಗೆ, ಕೇಳ್ತಾ ಇರ್ತಾರೆ, ಅಂಥದಕ್ಕೋಸ್ಕರ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇರುತ್ತೆ ಕೆಲವೊಂದು ಸಬ್ಜೆಕ್ಟ್ಗಳು. ಈ ಬಾಳೆಹಣ್ಣಿನ ಸಿಪ್ಪೆ ಕೂಡ ನಾವು ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬೋದು. ಇಲ್ಲ ನಮ್ಮ ಹತ್ರ ಅಷ್ಟೆಲ್ಲ ತಾಳ್ಮೆ ಇಲ್ಲ ಅಂದ್ರೆ ಇವಾಗ ಆನ್ಲೈನಲ್ಲಿ ಕೂಡ ಸಿಕ್ಕುತ್ತೆ. ಬನಾನಾ ಪೀಲ್ ಪೌಡ್ರ್ ಅಂತ ಹೇಳಿದ್ರೆ ನಿಮ್ಗೆ ಆನ್ಲೈನಲ್ಲಿ ಕೂಡ ಸಿಕ್ಕುತ್ತೆ. ಅದನ್ನ ತರ್ಸ್ಕೊಂಡ್ಬಿಟ್ಟು ಗಿಡಗಳಿಗೆ ಹಾಕಿದ್ರೆ ಅಂಥ ಗಿಡಗಳಲ್ಲಿ ಹೂವು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇಷ್ಟು ತನಕ ಹೇಳಿದ್ದು ಎಲ್ಲದೂ ಕೂಡ ಕೆಲಸ ಮಾಡುವಂಥದ್ದು. ಇದು ಒಂದ್ ಬರೀ ಹೂವು ಬರೋದಕ್ಕೆ ಮಾತ್ರ ಈ ಬನಾನಾ ಪೀಲ್ ಪೌಡರ್ ಹಾಕ್ಬೇಕು ನಾವು. ಆಮೇಲೆ ಎಗ್ ಶೆಲ್, ಈ ಕೆಲವರು ಮೊಟ್ಟೆ ತಿನ್ನೋರು ಇರ್ತಾರಲ್ಲ, ಅದನ್ನ ಮಾ ನಾವು ಬಿಸಾಕ್ಲಾರ್ದೆ ತೊಳೆದು ಒಣಸಿ ಇಟ್ಕೊಂಡ್ರೆ, ಪುಡಿ ಮಾಡಿ ಇಟ್ಕೊಂಡ್ರೆ ಸಾಕು, ನಮ್ ಗಿಡಗಳಿಗೆ ಹಾಕ್ಬೋದು. ಈ ಟೊಮೆಟೊ ಗಿಡಗಳಿಗೆಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಕ್ಯಾಲ್ಸಿಯಂ ಜಾಸ್ತಿ ಇರೋದ್ರಿಂದ ಗಿಡ ತುಂಬಾ ಸ್ಟ್ರಾಂಗ್ ಆಗಿ ಬೆಳೆಯುತ್ತೆ. ಗಿಡ ಸ್ಟ್ರಾಂಗ್ ಆಗಿದ್ದಷ್ಟು ಅದರಲ್ಲಿ ಹೂವು, ಹಣ್ಣು ಅಥವಾ ಕಾಯಿ ಇಂಥದ್ದೆಲ್ಲ ಜಾಸ್ತಿ ಬರುತ್ತೆ. ಎಲ್ಲಾ ಗಿಡಗಳಿಗೂ ಹಾಕುವಂಥದ್ದು ಒಂದು ಎಗ್ ಎಗ್ ಶೆಲ್ ಅಂತ ಹೇಳ್ಬೋದು. ಆಮೇಲೆ ಎಪ್ಸಮ್ ಸಾಲ್ಟ್. ಈ ಎಪ್ಸಮ್ ಸಾಲ್ಟು ನಮ್ಮ ಮಾರ್ಕೆಟಲ್ಲೇ ತಗೊಳ್ಬೇಕಾಗತ್ತೆ. ಆದ್ರೆ ನಾವು ಮನೇಲೇ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಬಿಟ್ಟು ನಿಮ್ಗೊಂದು ವಿಡಿಯೋ ಮಾಡಿದ್ದೆ ನಾನು.
ನೀವು ಅದನ್ನ ಬ್ಯಾಕ್ ಹೋಗ್ಬಿಟ್ಟು ಒಂದ್ಸತಿ ಸರ್ಚ್ ಮಾಡಿ ನೋಡಿ, ನಿಮ್ಗೆ ಅದು ಅರ್ಥ ಆಗುತ್ತೆ. ಇಲ್ಲ ನಮ್ಗೆ ಅಷ್ಟೆಲ್ಲ ತಾಳ್ಮೆ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಆನ್ಲೈನಲ್ಲಿ ಈಸಿಯಾಗಿ ಸಿಕ್ಕುತ್ತೆ, ಕಮ್ಮಿ ರೇಟ್ ಕೂಡ. ಇವೆಲ್ಲ ದೊಡ್ಡ ದೊಡ್ಡ ರೇಟ್ ಏನಿರಲ್ಲ, ಅದನ್ನ ಕೂಡ ನೀವು ತರಿಸ್ಬಿಟ್ಟು ಗಿಡಗಳಿಗೆ ಹಾಕ್ತಾ ಇದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ಎಪ್ಸಮ್ ಸಾಲ್ಟ್ ಇಂದ ಗಿಡಗಳು ಸಾಯೋದು ಕಮ್ಮಿ ಆಗುತ್ತೆ, ತುಂಬಾ ಚೆನ್ನಾಗಿ ಚುರುಕಾಗಿ ಬೆಳೀತಾ ಇರತ್ತೆ. ಆಮೇಲೆ ಇದು ನೋಡಿ, ಇದು ಕಾಫಿ ಪೌಡ್ರ್. ಕಾಫಿ ಪೌಡ್ರ್ ಸಿಕ್ಲಾರ್ದಿದ್ದು ಊರೇ ಇರಲ್ಲ ಬಿಡಿ. ಕಾಫಿ ಪೌಡ್ರು, ಟೀ ಪೌಡ್ರು ಇಂಥದ್ದೆಲ್ಲ ಈ ಸೊಪ್ಪು ತರಕಾರಿಗಳು ಬೆಳೆಸೋಕೆ ಅಥವಾ ಗಿಡ ಸಣ್ಣ ಸ್ಟೇಜಲ್ಲಿ, ಅಂದ್ರೆ ಸಣ್ಣ ಒಂದು ಇನ್ನು ಹೂವು ಕಣ್ಣು ಕಾಯಿ ಏನ್ ಆಗ್ತಾ ಇಲ್ಲ ಅನ್ನೋ ಸ್ಟೇಜಲ್ಲಿ ಇದ್ದಾವಾಗ ಇವನ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅಂದ್ರೆ ಇದ್ರಲ್ಲಿ ನೈಟ್ರೋಜನ್ ಜಾಸ್ತಿ ಇರೋದ್ರಿಂದ ಈ ಸೊಪ್ಪಿನ ಗಿಡಗಳಿಗಾಗ ಇದಾಗಿರ್ಬೋದು ಅಥವಾ ತುಳಸಿಗಾಗಿರ್ಬೋದು, ಅಂದ್ರೆ ನಮ್ಗೆ ಬರೀ ಸೊಪ್ಪೇ ಬೆಳಿಬೇಕಂದವಾಗ ಇದನ್ನ ಯೂಸ್ ಮಾಡಿದ್ರೆ ಅಂತ ತುಂಬಾ ಚೆನ್ನಾಗಿ ಬೆಳೀತೆ. ಓಕೆನಾ? ಇವೆಲ್ಲದು ನಿಮಗೆ ಸಾಧಾರಣವಾಗಿ ಮನೇಲೇ ಮಾಡ್ಕೊಳ್ಬೋದು, ಇದು ಯಾವುದು ದೊಡ್ಡ ಕಷ್ಟದ್ದೇನಲ್ಲ. ಆಮೇಲೆ ಇನ್ನೊಂದು ಬಿಸಾಕೋ ವಸ್ತುನ ಕೂಡ ನಾವು ಅದನ್ನ ಗಿಡಗಳಿಗೆ ಬೆಳೆಸ್ಬೋದು. ಯಾವ್ದು ಅಂತ ಹೇಳಿದ್ರೆ ಇದನ್ನ ನೋಡಿ, ಆ ಮಸಿಗೆಂಡೆ ಇರುತ್ತಲ್ಲ, ಚಾರ್ಕೋಲ್ ಅಂತ ಹೇಳ್ತಾರೆ. ಇದು ಸಾಧಾರಣವಾಗಿ ಕಟ್ಟಿಗೆ ಸುಟ್ಟಾಗ ಬರುತ್ತೆ ನೋಡಿ ಅದು. ಇದು ಕೂಡ ನಮ್ಗೆ ಆನ್ಲೈನ್ ಅಲ್ಲಿ ಕೂಡ ಸಿಗ್ತಾ ಇದೆ ಇವಾಗ. ಹಳ್ಳಿ ಕಡೆ ಇದ್ದವರಂತೂ ಒಲೆ ಹಾಕೊಳ್ಳೋರಿದ್ರೆ ಅವ್ರ ಹತ್ರ ನೀವು ಈ ಮಸಿಗೆಂಡ ತರ್ಸ್ಕೊಂಡ್ಬಿಟ್ಟು ಗಿಡಕ್ಕೆ ಹಾಕ್ಬೋದು. ಇದರಿಂದ ಏನಾಗುತ್ತೆ ಅಂದ್ರೆ ಇದ್ರ ಒಳಗಡೆ ಸ್ವಲ್ಪ ಹೋಲ್ಸ್ ಹೋಲ್ಸ್ ತರ ಇರುತ್ತೆ, ಅದ್ರೊಳಗೆ ನಾವು ಹಾಕಿದ ಗೊಬ್ಬರ ಇಂಥದ್ದೆಲ್ಲ ಸೂಕ್ಷ್ಮ ಜೀವಿಗಳೆಲ್ಲ ಅದ್ರಲ್ಲಿ ಹೋಗಿರುತ್ತೆ. ಬೇಕಾದವಾಗ ಗಿಡಗಳು ಬೇರು ತಗೊಳ್ತಾ ಇರುತ್ತೆ. ಆಮೇಲೆ ನೆಕ್ಸ್ಟ್ ನಾವು ಮನೇಲಿ ಇನ್ನೊಂದು ಗೊಬ್ಬರ ಯಾವ್ದು ಮಾಡ್ಬೋದು ಅಂದ್ರೆ ಕಿಚನ್ ಕಂಪೋಸ್ಟ್. ಈ ಕಿಚನ್ ಕಂಪೋಸ್ಟ್ ಗೊತ್ತಿಲ್ಲದಿದ್ದವ್ರು ಯಾರೂ ಇಲ್ಲ ಬಿಡಿ, ಸಾಧಾರಣವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ನಾವು ಅಡುಗೆ ಮನೇಲಿ ಹಸಿ ಕಸ ಇರುತ್ತಲ್ಲ ಅದನ್ನ, ಒಣಗಿದ ಎಲೆಗಳನ್ನ, ಅಥವಾ ಒಣಗಿದ ಎಲೆಗಳು ಸಿಕ್ಲಿಲ್ಲ ಅಂತ ಹೇಳಿದ್ರೆ ಈ ಕಾರ್ಡ್ಬೋರ್ಡ್ ಪೀಸ್ಗಳನ್ನ, ಅಥವಾ ವರ್ಮಿ ಕಂ ಇದಿರ ಕೋಕೋಪೀಟ್ ಇರುತ್ತಲ್ಲ, ಕೋಕೋಪೀಟನ್ನ ಇಂಥದ್ದೆಲ್ಲ ಹಾಕ್ಬಿಟ್ಟು ಒಂದ್ ಕಡೆ ಹಾಕಿಟ್ರೆ ತುಂಬಾ ಚೆನ್ನಾಗಿ ಆ ನಮ್ಗೆ ಗೊಬ್ಬರ ಆಗುತ್ತೆ ಎರಡ್ ಮೂರ್ ತಿಂಗಳಲ್ಲಿ. ಆವಾಗ ಒಂಚೂರು ಬೆಲ್ಲದ ನೀರಾಗ್ಲಿ ಹುಳಿ ಮಜ್ಜಿಗೆ ಆಗ್ಲಿ ಹಾಕ್ತಾ ಇದ್ರೆ ಬೇಗ ನಮ್ಗೆ ಎರಡು ತಿಂಗಳೊಳಗೆ ಗೊಬ್ಬರ ಆಗುತ್ತೆ. ಆಮೇಲೆ ಇನ್ನೊಂದು ನೋಡಿ ಯಾವ್ದು ಈಸಿಲಿ ಮಾಡ್ಬೋದು ಅಂದ್ರೆ, ನಿಮ್ ಮನೆ ಹತ್ರ ಏನೋ ದೊಡ್ಡ ದೊಡ್ಡ ಮರ ಇದ್ರೆ, ಈಗ ಚಳಿಗಾಲ ಸ್ಟಾರ್ಟ್ ಆಯ್ತು, ಗಿಡಗಳಲ್ಲಿ ಮ ಎಲೆಗಳೆಲ್ಲ ಉದುರೋ ಕಾಲ, ಏನ್ ಮಾಡ್ಬೇಕಂದ್ರೆ ದೊಡ್ಡ ದೊಡ್ಡ ಚೀಲದೊಳಗೆಲ್ಲ ತುಂಬಿಸ್ಬಿಡಿ. ತುಂಬಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರ್ ಹಾಕ್ತಾ ಇದ್ರೆ, ನೀರ್ ಹಾಕ್ಬಿಟ್ಟು ಸರಿ ಬಾಯಿ ಕಟ್ಟಿ ಮುಚ್ಚಿಟ್ಬಿಡಿ ನಿಮ್ಗೆ. ನೀವು ಅದಕ್ಕೇನು ಇನ್ನೇನ್ ಮಾಡ್ಬೇಕಾಗಿಲ್ಲ. ಬೇಕಾದ್ರೆ ನೀವು ತಾಳ್ಮೆ ಇದ್ರೆ ಒಂಚೂರು ಬೆಲ್ಲದ ನೀರಾಗ್ಲಿ ಅಥವಾ ಹುಳಿ ಮಜ್ಜಿಗೆ ಆಗ್ಲಿ ಚಿಮುಕ್ಸ್ಬಿಟ್ಟು ಗಟ್ಟಿ ಬಾಯಿ ಕಟ್ಟಿ ಇಟ್ಬಿಡಿ ಪ್ಲಾಸ್ಟಿಕ್ ಕವರಲ್ಲಿ. ನಿಮ್ಗೆ ಎರಡರಿಂದ ಮೂರ್ ತಿಂಗಳೊಳಗೆ ತುಂಬಾ ಚೆನ್ನಾಗಿ ಗೊಬ್ಬರ ಆಗತ್ತೆ. ಲೀಫ್ ಮೋಲ್ಡ್ ಅಂತಾರೆ, ಅಂದ್ರೆ ಬರೀ ಒಣಗಿದ ಎಲೆಯಲ್ಲಿ ಮಾತ್ರ ಗೊಬ್ಬರ ತಯಾರು ಮಾಡೋದು. ಇದ್ರಲ್ಲೂ ಕೂಡ ಎಲ್ಲಾ ಪೋಷಣೆಗಳು ಸಿಕ್ಕತ್ತೆ. ಅಂದ್ರೆ ಗಿಡದ ಬೇರು ಆ ಎಲ್ಲೆಲ್ಲೋ ಹೋಗ್ಬಿಟ್ಟು ಅದಕ್ಕೆ ಬೇಕಾಗೋದೆಲ್ಲ ತಗೊಂಡ್ಬಿಟ್ಟಿರುತ್ತೆ ಮರ. ಆ ಮರದಲ್ಲಿರೋ ಇದೆಲ್ಲದು ಕೂಡ ಎಲೆಲಿರುತ್ತೆ. ಆ ಎಲೆ ಉದುರಿದವಾಗ ನೈಂಟಿ ಪರ್ಸೆಂಟ್ ಅದು ಪೋಷಣೆಗಳೆಲ್ಲ ಎಲೆಯಲ್ಲೇ ಇರುತ್ತೆ. ಅದಕ್ಕೋಸ್ಕರ ಈ ಎಲೆ ಉದುರಿದ್ದನ್ನ ಗೊಬ್ಬರ ಮಾಡಿದ್ರೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದನ್ನ ಪೂರ್ತಿ ಗೊಬ್ಬರ ಮಾಡ್ಕೊಳ್ಬೇಕಂತೇನಿಲ್ಲ, ಫಿಫ್ಟಿ ಪರ್ಸೆಂಟ್ ಆದಾಗ್ಲೂ ಕೂಡ ನಾವು ಅದನ್ನ ಯೂಸ್ ಮಾಡ್ಬೋದು. ಈಗ ಇದು ಮಾಡಿ ಇಟ್ರೆ ನಾವು ನೆಕ್ಸ್ಟ್ ಗಿಡ ಬೆಳೆಸುವಾಗ ಅದನ್ನ ಯೂಸ್ ಮಾಡ್ಕೊಳ್ಬೋದು. ಆಮೇಲೆ ಇನ್ನೊಂದು ನೋಡಿ, ಈಗ ಮಸಿಗಣ್ಣ ನೋಡಿದ್ವಲ್ಲ, ಈಗ ಬೂದಿ ಬಗ್ಗೆ ಹೇಳ್ತೀನಿ ನೋಡಿ. ಈ ಬೂದಿ ಕೂಡ ನಮ್ಗೆ ಕಟ್ಟಿಗೆ ಸುಟ್ಟಾಗ ಸಿಕ್ಕುತ್ತೆ.
ನಿಮಗೆ ಸಿಂಪಲ್ ಆಗಿ ಹಳ್ಳಿ ಕಡೆ ಸಿಕ್ಕುತ್ತೆ. ಇಲ್ಲ ಅಂತ ಹೇಳಿ ಈ ಬೂದಿ ಕೂಡ ವುಡ್ ಆ್ಯಶ್ ಅಂತ ಹೇಳ್ಬಿಟ್ಟು ನಮಗೆ ಆನ್ಲೈನಲ್ಲಿ ಕೂಡ ಸಿಕ್ಕುತ್ತೆ, ಅದನ್ನು ಕೂಡ ತರ್ಸ್ಕೊಬೋದು. ವಿಭೂತಿಯನ್ನು ಕೂಡ ಸಿಕ್ಕುತ್ತಲ್ಲ, ಅದನ್ನು ಕೂಡ ನೀವು ತರ್ಸ್ಕೊಬೋದು. ವಿಭೂತಿ ಅಂದ್ರೆ ಈ ಹಣೆ ಹಚ್ಕೊಂತಾರಲ್ಲ ಅದಲ್ಲ, ಈ ಇದನ್ನೇ ಒಂದ್ ಸ್ವಲ್ಪ ಜಲ್ದಿ ಹಿಡಿದ್ಬಿಟ್ಟು ಅದನ್ನ ವಿಭೂತಿಯನ್ನು ಮಾರ್ತಾ ಇರ್ತಾರೆ ಕೆಲವರು, ಅದನ್ನ ನೀವು ತರ್ಸ್ಕೊಂಡ್ಬಿಟ್ಟು ಇದು ಮಾಡ್ಬೋದು. ಈ ದನದ ಸೆಗಣಿ ಇರುತ್ತೆ ನೋಡಿ, ಒಣಗಿದ ಸೆಗಣಿ, ಅದನ್ನ ಸುಟ್ಬಿಟ್ಟು ಮಾಡ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದು ಗಿಡಗಳಿಗೆ ಸೂಪರ್ ಆಗಿ ಹಣ್ಣು ಅಥವಾ ಹೂವು ಗಿವು ಆಗ್ಬೇಕಂತ ಹೇಳಿದ್ರೆ ಈ ಬೂದಿ ಕೂಡ ಹಾಕ್ಬೋದು ನಾವು. ಬೂದಿ ಆಗ್ಲಿ ಅಥವಾ ಈ ಬಾಳೆಹಣ್ಣಿನ ಸಿಪ್ಪೆ ಪೌಡರ್ ಆಗಲಿ ಹಾಕಿದ್ರೆ ಗಿಡಗಳಲ್ಲಿ ಬೇಗ ಹೂವು ಆಗುತ್ತೆ. ಆ ಅದು ಗುಲಾಬಿ ಆಗಿರ್ಬೋದು ಅಥವಾ ದಾಸವಾಳ ಆಗಿರ್ಬೋದು, ಬೇರೆ ಯಾವುದೇ ಗಿಡಗಳಲ್ಲೇ ಆಗ್ಲಿ ಹೂವು ಜಾಸ್ತಿ ಬರೋಕೆ ಇಂಥದ್ದೆಲ್ಲ ಯೂಸ್ ಮಾಡಿ. ಈಗ ಗೊತ್ತಾಯ್ತಲ್ಲ ನಿಮ್ಗೆ, ಈಗ ಇಷ್ಟು ತನಕ ನಾನು ಗೊಬ್ಬರ ಬೇಗ ಹಲವಾರು ಗೊಬ್ಬರಗಳನ್ನ ಹೇಳಿದ್ದೀನಿ ನಾನು ನಿಮ್ಗೆ. ನಿಮ್ಗೆ ಯಾವ್ದು ಅನುಕೂಲನೋ ಅದು ತರ್ಸ್ಕೊಂಡ್ಬಿಟ್ಟು ನೀವು ಹಾಕಿ. ಆವಾಗ ಏನಾಗುತ್ತೆ ಅಂದ್ರೆ ನಮ್ ಗಿಡದಲ್ಲಿ ತರಕಾರಿ ಗಿಡದಲ್ಲಾಗ್ಲಿ ಹೂವಿನ ಗಿಡದಲ್ಲಾಗ್ಲಿ ತುಂಬಾ ಚೆನ್ನಾಗಿ ಹೂವು ಬರುತ್ತೆ, ಆಮೇಲೆ ಕಾಯಿ ಹಣ್ಣು ಆಗುತ್ತೆ. ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ದಯಮಾಡಿ ಮರಿಬೇಡಿ. ನಿಮ್ಗೆ ಏನ್ ಅನ್ಸ್ತಂತ ಕಾಮೆಂಟಲ್ಲಿ ಹೇಳಿ. ಹಾಗೆ ಇದನ್ನ ಒಂದ್ ನಾಲ್ಕು ಜನರಿಗೆ ಶೇರ್ ಮಾಡಿ, ಅವ್ರಿಗೆ ಕೂಡ ವಿಷಯ ಗೊತ್ತಿರ್ಲಿ. ನಿಮ್ಗೆ ಇನ್ನೂ ಏನಾದ್ರು ಡೌಟ್ಸ್ ಇದ್ರೆ ಕಾಮೆಂಟಲ್ಲಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.